Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಬನ್ನಿ, ಇವಾಗ ನಾವು ಅರ್ಲಿ ಮಾರ್ನಿಂಗ್ ನಮ್ಮ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಏನೇನೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋಣ ಆ್ಯಂಡ್ ಹೇಗೆ ಮಾಡೋದು ಅಂತ ನೋಡೋಣ. Okay, let's start guys. Obviously ಅಡುಗೆ ಮನೆಗೆ ಬಂದುಬಿಟ್ಟು ಫಸ್ಟ್ ನಾನು ಶೆಲ್ಫ್ ಹೊಲಿಸ್ತೀನಿ, ಆಮೇಲೆ ನಾನು ಏನದು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋದು. ಗೀಝರ್ ಆನ್ ಮಾಡ್ತೀನಿ, ಹಾಗೆಯೇ ಬಿಸಿನೀರು ಕಾಯಿಸ್ತೀನಿ ಆ್ಯಂಡ್ ತಂಗ್ಳ ಗಿಂಗ್ಳ ಸಾರಿದ್ರೆ ಅದನ್ನು ಸಹ ಬಿಸಿ ಮಾಡ್ಕೊಳ್ಳೋದು. ಸೊ ಇದಿಷ್ಟು ಆದಮೇಲೆ ನಾನು ಕಿಚನ್ದು ಏನು ತಿಂಡಿ ಮಾಡೋದು ಇವತ್ತಿನ ದಿನ ಅಂತ ಯೋಚನೆ ಮಾಡೋದು, ಅಥವಾ ಹಿಂದಿನ ದಿನವೇ ನಾನೇನಾದರೂ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರೆ ಅದ್ರದ್ದು ತಯಾರಿನ ಮಾಡ್ಕೊಳ್ಳೋದು. ಸೊ ನಾನಿವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ನೀವೆಲ್ಲ ಏನು ಅಂದ್ಕೊಂಡ್ರಿ? ಕ್ಯಾರೆಟ್ ಬೇರೆ ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ಬೇರೆ ತುರ್ಕೊಂಡಿದ್ದೀನಿ, ಇಲ್ಲಿ ಅಕ್ಕಿ ಬೇರೆ ನೆನೆಸ್ಕೊಂಡಿದ್ದೀನಿ. ಏನು ಮಾಡ್ತಾ ಇರ್ಬೋದು? ಜಾರಿಗೆಲ್ಲನೂ ಬೇರೆ ತುಂಬ್ಕೋತಾ ಇದ್ದೀನಿ. ತಲೆ ಕೆಡಿಸ್ಕೋಬೇಡಿ ಗೈಸ್, ಇವತ್ತು ನಾನು ಕ್ಯಾರೆಟ್ ದೋಸೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನಪ್ಪ ಬೇಕು ಇಂಗ್ರೀಡಿಯೆಂಟ್ಸ್ ಅಂದರೆ, ಅಕ್ಕಿನ ನೀವು ಹಿಂದಿನ ದಿನ ನೆನೆ ಹಾಕ್ಕೊಳ್ಳಿ ಆ್ಯಂಡ್ ಕ್ಯಾರೆಟ್ನ ಮುಂದಿನ ದಿನ ತುರ್ಕೊಳ್ಳಿ. ಸೊ ಇವೆರಡನ್ನು ಸೇರಿಕೊಂಡು ರುಬ್ಕೋಬೇಕು. ನೋಡಿ, ನೀರು ಹಾಕ್ಕೋಬೇಕು ಸ್ವಲ್ಪ. ಸೊ ಬನ್ನಿ ಈಗ ರುಬ್ಕೊಳ್ಳೋಣ. ನೋಡಿ, ಬ್ಯಾಟರ್ ರೆಡಿ ಆಯಿತು. ಆರೆಂಜ್ ಆರೆಂಜ್ ಬಂದಿದೆ ಅಲ್ಲ, ಈ ಒಂದು ದೋಸೆ ಸಹ ಇದೇ ಕಲರಲ್ಲೇ ಬರುತ್ತೆ, ಸಖತ್ತಾಗಿರುತ್ತೆ. ನೀವು ಬೇಕಾದ್ರೆ ಒಂದ್ಸಲ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ವೆರಿ ಸಿಂಪಲ್. ಹೇಳಿದ್ನಲ್ಲ, ಅಕ್ಕಿ ನೆನೆ ಹಾಕಿ ಇಟ್ಕೋಬೇಕು ಆ್ಯಂಡ್ ಕ್ಯಾರೆಟ್ ಒಂದು ಹಾಕ್ಕೊಳ್ಳಿ. ಒಂದು ಲೋಟ ಒಂದೂವರೆ ಲೋಟಕ್ಕೆ ಒಂದು ಕ್ಯಾರೆಟ್ ಹಾಕ್ಕೊಳ್ಳಿ. That's more than enough. So ಅದನ್ನು ರುಬ್ಕೊಂಡು ಇನ್ಸ್ಟ್ಯಾಂಟಾಗಿ ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಕೊಳ್ಳೋದು ಅಷ್ಟೇ ಗೈಸ್. ಆ್ಯಸ್ ಯೂಶ್ವಲ್ ಮಳೆಗಾಲ, ಜೋರು ಮಳೆ ಬರ್ತಾ ಇದೆ. ಸೊ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬ್ಯಾಕ್ ಸೈಡ್ ಬಂದಿದ್ದೀನಿ. ಬನ್ನಿ ಗೈಸ್, ಇವಾಗ ದೋಸೆ ಬ್ಯಾಟರ್ನ ಮಿಕ್ಸಿ ಜಾರಿಂದ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಆ್ಯಂಡ್ ರುಚಿಗೆ ತಪ್ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಂಡ್ ನೋಡ್ತಾ ಇದ್ದೀರಿ ಅಲ್ಲ, ಲೈಕ್ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ, ಲೈಕ್ ತುಂಬ ಈಸಿಯಾಗಿ ಫ್ಲೋ ಆಗಬೇಕು. ನೋಡಿ, ಈ ರೀತಿಯಾಗಿ ಇರಬೇಕು ಬ್ಯಾಟರು. ಕಾಣಿಸ್ತಾ ಇದೆ ಅಲ್ಲ? ಇಷ್ಟೇ. ತುಂಬ ತೆಳುಗೆ ಮಾಡಿಕೊಂಡ್ರು ಆಮೇಲೆ ದೋಸೆ ಏಳೋದಿಲ್ಲ, ಅಲ್ಲಲ್ಲೇ ತವಾಗೆ ಎಂಟ್ ಅಂಟ್ಕೊಂಡು ಬಿಡ್ತವೆ. ಸೊ ಹಾಗಾಗಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಕರೆಕ್ಟಾಗಿ ಇರಬೇಕು, ಮೀಡಿಯಮಾಗಿರಬೇಕು ಅಷ್ಟೆ. ಸೊ ಬನ್ನಿ ಇವಾಗ ಸಾರು ಕುದ್ದಿದೆಯಾ ಇಲ್ಲ ಅಂತ ನೋಡೋಣ. ಅದನ್ನು ಎತ್ತಿಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಆ್ಯಂಡ್ ನೀರೆಲ್ಲ ಇನ್ನೂ ಕುಡ್ದಿಲ್ಲ, ಕುಡ್ದ್ಕೊಂಬಿಡೋಣ.
ಮುಂಚೆ ಎಲ್ಲ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಎದ್ದ ತಕ್ಷಣ ಬಂದು ಕಾಫಿ ಮಾಡ್ಕೋತಾ ಇದ್ದೆ. ಇವಾಗ ಹಾಗಲ್ಲ, ಒಂದು ಲೋಟ ನೀರು ಕುಡಿತೀನಿ, ಒಂದು ಲೋಟನಾದರೂ ಆಗ್ಬೋದು, ಎರಡು ಲೋಟನಾದರೂ ಆಗ್ಬೋದು. ಯಪ್ಪ, ಬಿಸಿನೀರು ಬೇರೆ ಕುಡಿತೀವಿ ಅಲ್ಲ, ಸೆಕೆ ಆಗ್ಬಿಡುತ್ತೆ ಗೈಸ್.
ಮಳೆ ಸ್ವಲ್ಪ ಬರ್ತಾ ಇದೆ, ಡ್ರಿಸ್ಲಿಂಗ್. ಸೊ ಬಟ್ಟೆ ನೆನೆ ಹಾಕ್ಬಿಡೋಣ. ನೋಡಿ ಎಷ್ಟು ನೀರು ನಿಂತಿದೆ. Good morning guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಿ ಬಂದೆ, because ಮಳೆ ಜೋರು ಬರ್ತಾ ಇತ್ತು, ನೋಡಿದ್ರಿ ಅಲ್ಲ. ಸೊ ಹಾಗಾಗಿ ಸುಮ್ಮನೆ ಯಾಕೆ ನೆನೆಯೋದು ಅಂದ್ಬಿಟ್ಟು ಈಗಲೂ ನೆನೀತಾ ಇದ್ದೀನಿ ನೋಡಿ, ಬಟ್ ಅಷ್ಟೊಂದಿಲ್ಲ. ಸೊ ಬಟ್ಟೆ ನೆನೆ ಹಾಕ್ಬಿಟ್ರೆ ಸ್ವಲ್ಪ ಕೊಳೆ ಬಿಡುತ್ತೆ ಅಲ್ಲ, ಹಾಗಾಗಿ ಬಂದೆ ನೆನೆ ಹಾಕ್ಬಿಡೋಣ ಅಂತ. ಬಟ್ಟೆ ನೆನೆ ಹಾಕಿ ಆಯಿತು, ಬನ್ನಿ ಹೋಗೋಣ.
ಬನ್ನಿ ಇವಾಗ ಚಟ್ನಿ ಮಾಡಿಟ್ಬಿಟ್ಟು ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ರೆಗ್ಯುಲರ್ ದೋಸೆ ಥರ ಈ ದೋಸೆ ಮಾಡೋಕ್ಕಾಗಲ್ಲ. ಈ ದೋಸೆನ ಹಾಕ್ಕೊಂಡು ನಾವು ತವ ಮೇಲೆ ಸುತ್ತೋದಿಲ್ಲ, ಹಾಕ್ಕೊಂಡು ಸೌಟಲ್ಲಿ ಎರಚ್ತೀವಿ. ಸೊ ಈ ರೀತಿಯಾಗಿ ಮಾಡಬೇಕು. ಬ್ಯಾಟರು ಹದವಾಗಿದ್ದರೆ ದೋಸೆ ಅಷ್ಟು ಅಂಟ್ಕೊಳ್ಳೋದಿಲ್ಲ, ಕ್ಲೀನಾಗೆ ಎದ್ದೊಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದೊಳ್ತಾ ಇದೆ, ಸ್ವಲ್ಪನೂ ಏನು ಅಂಟ್ಕೊಳ್ಳೋದಿಲ್ಲ. ಆ್ಯಂಡ್ ಈ ರೀತಿಯಾಗಿ ನೋಡಿ ಆ ಬಬಲ್ ಬಬಲ್ ಲೇಯರ್ಸ್ ಎಲ್ಲ ಬಂದಿರುತ್ತೆ ದೋಸೆ ಹಿಟ್ಟು ಚೆನ್ನಾಗಿದ್ದರೆ. ತುಂಬ ಈಸಿ ಅಲ್ಲ ಈ ದೋಸೆ ಮಾಡೋದು, ಕ್ಯಾರೆಟ್ ದೋಸೆ. ಸೊ ಹಾಗಾಗಿ ನೀವು ಸಹ ಒಂದಿನ ಮಾಡಿಕೊಂಡು ತಿನ್ನಿ, ಹಾಗೆಯೇ ನನಗೆ ಕಮೆಂಟ್ ಡ್ರಾಪ್ ಮಾಡಿ ಆಯಿತಾ, ಮಿಸ್ ಮಾಡಬಾರ್ದು.
Good morning Chintu. ಹುಷಾರ್.
ಹೇಗೂ ಚಿಂಟು ಕೆಳಗೆ ಬಂದಿದ್ದಾನೆ ಅಲ್ಲ, ಸೊ ಬನ್ನಿ ಅವನಿಗೆ ತಿಂಡಿ ತಿನ್ಸೋಣ. Because ಬಿಸಿ ಬಿಸಿ ದೋಸೆ ತಿನ್ನೋಕೆ ಸೂಪರಾಗಿರುತ್ತೆ, ತಣ್ಣಗಾದ್ಮೇಲೆ ಅಷ್ಟು ಚೆಂದ ಇರಲ್ಲ. ಸೊ ಬಿಸಿ ಬಿಸಿ ದೋಸೆ ಅವನಿಗೂ ತಿನ್ನಿಸ್ಬಿಟ್ಟು ನಾನು ತಿನ್ನೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಚಿಂಟು ತಿಂಡಿ ಮಾಡ್ಕೊಂಡು ಹೋದ್ನ, ಸೊ ಅವ್ರ ಪಾಪ ಕೆಳಗೆ ಬಂದ, ಅವನಿಗೆ ನೀರು ಕೊಟ್ಬಿಟ್ಟು ಈಗ ತಿಂಡಿ ಕೊಡ್ತಾ ಇದ್ದೀನಿ. ಸೊ ಇವನಿಗೆ ತಿಂಡಿ ಕೊಟ್ಟರೆ ನಂದು ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗ್ದ ಹಾಗೆ. ಸೊ ಟೀ ಸಹ ಮಾಡಿಕೊಟ್ಬಿಟ್ಟು ಬಂದೆ. ಆ್ಯಂಡ್ ಮಿಕ್ಕಿರೋ ಟೀಗೆ ನಾನೊಂದು ಸ್ಪೂನ್ ಶುಗರ್ ಹಾಕ್ಕೊಂಡು ಮತ್ತೆ ಕುದಿಸ್ಕೊಂಡು ನಾನೀಗ ಟೀ ಕುಡಿತಾ ಇದ್ದೀನಿ. ಸೊ ಇವತ್ತಿನ ನನ್ನ ಬೆಳಗಿನ ಜಾವದ ಕೆಲಸ ಮುಗೀತು ಗೈಸ್. ಬನ್ನಿ ಮಿಕ್ಕಿದ ಕೆಲಸ ಏನು ಮಾಡಬೇಕು ಅಂತ ನೋಡೋಣ. ಗೈಸ್, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಕೂರೋಕ್ಕಾಗಲ್ಲ. ಬನ್ನಿ ನಾವು ಕೆಲಸನ ಮಾಡ್ಕೊಳ್ಳೋಣ. ಬೇಗ ಬೇಗ ಬಟ್ಟೆ ಒಗೆದು ಒಣಾಕ್ಬಿಡೋಣ, ಯಾಕೆಂದರೆ ಆಮೇಲೆ ಜೋರು ಮಳೆ ಬರ್ಬೋದು ಅಲ್ಲ. ಬಟ್ಟೆನೂ ಎಲ್ಲ ಒಗ್ದಾಯಿತು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಬಟ್ಟೆ. ಆ್ಯಂಡ್ ತುಂಬಾ ಬಟ್ಟೆ ಇದೆ ಗೈಸ್, ನಿಮಗೆಲ್ಲ ಗೊತ್ತು ನಮ್ಮನೆ ದಿನ ಬಟ್ಟೆ ಒಗೆದ್ರು ಇಷ್ಟು ಬಟ್ಟೆ ಇರುತ್ತೆ, ಏನೋ ಅಂತ ಗೊತ್ತಿಲ್ಲ. ಏನಾದರೂ ಬಟ್ಟೆದು ಅಕ್ಷಯ ಬಕೆಟ್ ಏನಾದರೂ ಆಗುತ್ತಾ ಏನೋ ಅಂತ ನೋಡಬೇಕು.
ಏನೇ ಬರಲಿ, ಏನೇ ಇರಲಿ, ಏನೇ ಹೋಗಲಿ, ಶ್ವೇತಾ ಮಾತ್ರ ಬಟ್ಟೆ ಒಗೆಯೋದು ನಿಲ್ಸಲ್ಲ ರೀ ಅನ್ನೋ ರೀತಿ ಆಗಿದೆ ಅಲ್ಲ. ಮಳೆ ಜೋರಾಗ್ತಾ ಇದೆ, ಇನ್ನು ಸ್ವಲ್ಪ ನೀರು ನೋಡಿ ಇಂಟ್ಕೋಬೇಕು. ಸೊ ಮೇಲ್ ತೊಗೊಂಡೋಗಿ ಹಾಕ್ಬಿಡೋಣ. ಗೈಸ್, ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ. ಯಾಕೆ ಅಂದರೆ ಈಗ ಚಿಂಟು ಕರ್ಕೊಬರೋಕ್ಕೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಸ್ಕೂಲ್ಗೆ ಹೋದಾಗ ಈ ಕಡೆ ಮತ್ತೆ ಜೋರು ಮಳೆ ಬಂದುಬಿಟ್ರೆ ನಾನು ಮತ್ತೆ ಬಂದ ಮೇಲೆ ಬಟ್ಟೆ ಎಲ್ಲ ಮತ್ತೆ ಜಾಲಿಸ್ಬೇಕು. Because ನನಗೆ ನೆಂದಿರೋ ಮಳೇಲಿ ನೆಂದಿರೋ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಒಂಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಬಟ್ಟೆ ತೊಗೊಂಡ್ಬಿಡೋಣ ಅಂದ್ಬಿಟ್ಟು ಬಂದೆ. ಸೊ ತೊಗೊಂಡು ಮೇಲೆ ಹಾಕ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ನೀರು ಸೋರ್ಕೊಂಡಿದೆ. ಮೇಲೆ ಹಾಕಿದ್ರೆ ಇವತ್ತಿನ ಕೆಲಸ ಮುಗೀತು ಗೈಸ್. ಚಿಂಟು ಕರ್ಕೊಬರ್ಬೇಕು, ಹೋಗೋಣ. ಕವರ್ ಇದೆ ಗೈಸ್. ಇಷ್ಟೋ ತನಕ ಕೆಲಸ ಆಯಿತು. ಟೈಮ್ ಎಷ್ಟು ನೋಡ್ತೀರಾ? ಐದು ಗಂಟೆ. ಉಫ್, ನೋಡಿ ಎಷ್ಟು ಚಂದ ಕ್ಲೀನ್ ಮಾಡಿದ್ದೀನಿ ಮಿರರ್ ನೋಡಿ. ಸೊ ಇದೆಲ್ಲ ಧೂಳಾಗಿತ್ತು, ಎಲ್ಲ ಗಲೀಜಾಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿದೆ, ಈ ರ್ಯಾಕೆಲ್ಲ ಕ್ಲೀನ್ ಮಾಡಿದೆ ನೋಡಿ. ಅದಷ್ಟು ಕೂಂಬೆಲ್ಲ ತೊಳಿಬೇಕು. ಆ್ಯಂಡ್ ಏ ಮಂಗ, ಏನು ಮಾಡ್ತಿದ್ದೆ ಮಂಗ? ನೋಡಿ ನಮ್ಮದು ಸ್ನ್ಯಾಕ್ಸ್ ಟೇಬಲ್ನ ಕ್ಲೀನ್ ಮಾಡಿದೆ. ಅದನ್ನು ಔಟ್ಸೈಡ್ ಹಾಕೋಣ ಅಂತಿದ್ದೀನಿ, ಸಾಕಾಯ್ತದ ಇಟ್ಕೊಂಡು ಇಟ್ಕೊಂಡು. ಅದೇ ಆ ಬಾಕ್ಸ್. ಆ್ಯಂಡ್ ಇಲ್ಲೆಲ್ಲ ಕ್ಲೀನ್ ಮಾಡಿದೆ.
ನಾನು ಮೇ ಬಿ ಮೂರುವರೆಯಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡೆ.
ಯಾರು ಹೇಳಿದ್ ಮಾಡಕ್ಕೆ?
ಇವಾಗ ಚಿಂಟುಗೆ ಸ್ನ್ಯಾಕ್ಸ್ ಕೊಡಬೇಕು. ಅವ್ರ ಪಪ್ಪ ಕೆ ಎಫ್ ಸಿಲಿ ತಂದಿದ್ದ ಅಲ್ಲ, ಸೊ ಅದಿದೆ, ಅದನ್ನು ಸ್ಟೀಮ್ ಮಾಡಿ ಕೊಡ್ತೀನಿ ಬಾ.
ನಾನು ಬರ್ಬೇಕಾ?
ಹೌದು, ನೀನು ನಿಮ್ಮಪ್ಪ ಬರ್ತಾನೆ.
ಅನ್ಕೊಂಡಿದ್ದೆ.
ಲೈಟ್ ಆಫ್ ಮಾಡು.
ನೀನು ಹೋಗಿ ಮಾಡ್ಕಬ.
ನೀ ಆ ಸ್ನ್ಯಾಕ್ಸ್ನ ತಗೋ ಕೆ ಎಫ್ ಸಿದು. ಇಲ್ಲಿ ಪಪ್ಪ ಶರ್ಟ್ ತಂದು ಹಾಕಿದ್ದಾನೆ.
ನಾಳೆ ತಗೊಂಡ್ರೆ ಬಿಡು.
ಇಲ್ಲ, ಇದು ಮಡ್ಸಿಡ್ಬೇಕು, ಐರನ್ ಶರ್ಟ್. ನೋಡಿ ಗೈಸ್, ಇದು ಹಾಕೋತೀನಿ ಅಂತ ತೊಗೊಬಂದ್ಬಿಟ್ಟು ಹಿಂಗೆ ಹಾಕೋಗಿದ್ದಾರೆ. ಎಲ್ಲ ನಾವೇ ಮಾಡಬೇಕು. ಮಾತಾಡೋಕೆ ಮಾತ್ರ ಜನಗಳಿಗಾಗಲ್ಲ, ಮಿಕ್ಕಿದೆಲ್ಲ ನಾವುಗಳೇ ಮಾಡಬೇಕು. ಬೆಳಗ್ಗೆ ಒಂದ್ಸಲ ಸ್ನಾನ ಮಾಡ್ಕೊಂಡು ಹೋಗಿದ್ದ, ಈಗ ಮತ್ತೆ ಬಂದು ಸ್ನಾನ ಮಾಡ್ಕೊಂಡ. ಎಷ್ಟಂತ ಬಟ್ಟೆ ಹೋಗಿಲಿ.
ನಿಜ?
ಹಾಂ, ಈಗ ಮಾಡ್ಕೊಂಡು ಹೋದ್ನಲ್ಲ,
ಯಾವತ್ತು ಡೈಲಿ ಸ್ನಾನ ಮಾಡೋದು?
ಬೆಳಗ್ಗೆ ಮಾಡಿದ್ನಲ್ಲ.
ಅಂದ್ರೆ ಎರಡೆರಡು ಸಲ.
ಹಾಂ, ಏನಕ್ಕೆ ಮಾಡಿದ್ನೋ ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು ಗೈಸ್, ನನಗೆ ಗೊತ್ತಿಲ್ಲ.
ನಾನೀಗೇನು ನಾನೀಗೇನು ಮಾಡಬೇಕು?
ಸ್ನಾನ ಮಾಡ್ತಾ ಹೋದ,
ನಾನೀಗೇನು ಮಾಡಬೇಕು?
ಯಾರಿಗೆ ಗೊತ್ತು ಯಾರೇನು ಮಾಡ್ತಾರೆ ಫ್ರೆಶ್ ಆಗಿ ಇಟ್ಕೊಂಡು ಅಂತ. ಹ್ಞೂ
ನಾನೀಗೇನು ಮಾಡಬೇಕು?
ಹಾಂ, ಅಂಡ್ ಕೆಳಗೆ ಹಾಕ್ಬೇಕು. ಏನು ಮಾಡಬೇಕು? ಅಂಡ್ ಕೆಳಗೆ ಹಾಕಬೇಕು. ಬಾ. ನನಗೂ ನನ್ನ ಮಗಂಗೂ ಸರಿ ಹೇಗಿದೆ ಗೈಸ್. ನನಗೆ ಅವನು, ಅವನಿಗೆ ನಾನು. ಬಾ ಚಿನ್ನ, ಮಾತಾಡು ಮಾತಾಡು. ಸ್ಕ್ರೀನ್ ಮಾಡಬೇಕಾದ್ರೆ ನನ್ನ ಪ್ರಾಣ ತಿಂದ ತಿಂದ ಒಳ್ಳೆ ಬೆನ್ನತ್ತಿದ್ ಬೇತಾಳದ ಥರ ಹಿಂಗೆ ಮೈ ಮೇಲೆ ಬೀಳ್ತಾನೆ. ಬಾ, ನಿನ್ನ ಮಾಸ್ಕ್ ಕಾರ್ಡು ಬಾರು, ಅರ್ಧ ಗೊತ್ತು ಅದ್ರಲ್ಲೇ ಯಾಕಿಡ ನಂದೆಲ್ಲ ಅದ ಆ ಡಾಕ್ಟರ್ ಇದೆಲ್ಲೋ ನಂದು ಏನದ ಅಡಿಕೆ ಪುಟ್ಣ ಎಲ್ಲೋ ಅದ ಕೊಡ್ತೀಯೋಗ ಡಬ್ಬಿನೇ ಇಲ್ಲ.
ಅಡಕೆ ಪಟ್ಟಣ ಗೊತ್ತಿಲ್ಲ ಎಲ್ಲಿ ಅಂತ. ಇಲ್ಲ, ನನಗೆ ಗೊತ್ತಿಲ್ಲ ಎಲ್ಲಿದೆ ಅಂತ.
ಇದಕ್ಕೆ ಹೋಗಿ ಸಿಟ್ಟಿದೆ. ನಂಗೆ ಗೊತ್ತು, ನೀನು ಅವತಾರ ಮಾಡ್ದಾಗ್ಲೇ ಗೊತ್ತು. ನಾನು ಅಷ್ಟು ಮಂಗ ಅನ್ಕೊಂಡೆ. ಆ ಎದ್ ಬಾ, ಬಾರ, ಟೈಮ್ ಆಯ್ತು, ನಾ ಹೋಗ್ತೀನಿ.
ಏ, ನಾನೀಗ ಬರ್ತೀನಿ.
ಉಫ್. ಬಾ ಕುಸುಮರಿ. ಅಯ್ಯಪ್ಪ!
ಅಪ್ಪ, ಅಮ್ಮ, ಯಾ
ಆ! ನೋಡಿ ಗೈಸ್, ಹಿಂಗೆ ಹಿಂಗೆ ಬೇಕು ಬೇಕಂತ ಬೀಳ್ತಾನೆ.
ಅಮ್ಮ, ಮೊನ್ನೆ ಸೊಳ್ಳೆನೇನು ಆಗಿದೆ, ಮೊನ್ನೆ ಅಲ್ಲೇ ಕಾಲಿಟ್ಟು ಹೋಯ್ತು ನಂದು.
ಬಾ ಗೈಸ್, ನನ್ನ ಪ್ಯಾಂಟ್ ಬಿಚ್ಚಾಕ್ತ.
ಕೆಳಗಡೆನೆ ತಿನ್ನೋದು.
ಹಾಂ,
ಆಯ್ತು, ಫೋನ್ ತರ್ತೀನಿ.
ಈ ಇಪ್ಪತ್ನಾಲ್ಕು ತಾಸು ಫೋನ್ ನೋಡ್ಬೇಡ ಒತ್ತು ಬಾರ, ನಿಂಗೆ ಸಾಕಾಗೋಗಿದೆ ನನಗೆ. ತಗೊಳ್ಳೋ ನಿಂದು.
ಇದು ತಗೋಬೇಕಾ?
ಹ್ಞೂ ಹ್ಞೂ
ಇದೇನಾ ಸ್ನ್ಯಾಕ್ಸು? ತಗೋಬೇಡ.
ನಡಿ, ನಾನು ಬರ್ತೀನಿ.
ಹ್ಞೂ ಅಲ್ಲಿ ಅರ್ಧ ಲೀಟರ್ ಹಾಲು ತಗೋಬಾ ಫ್ರೀಸರಲ್ಲಿ.
ಬೇಡ ಬಾ.
ಹಾಲು ಕುಡಿಯಲ್ಲ?
ಇಲ್ಲ, ಇದು ತಿಂತೀನಲ್ಲಮ್ಮ, ಎಲ್ಲ ಹಾಳಾಗುತ್ತೆ ಟೇಸ್ಟ್ ಎಲ್ಲ. ಗೊತ್ತು ನಿನಗೆ, ಚಿಕನು ಅದು ತಿನ್ನಬಾರ್ದು, ರಿಯಾಕ್ಷನ್ ಆಗುತ್ತೆ, ಫುಡ್ ಪಾಯ್ಸನಿಂಗ್.
ಹಾಂ ಹಾಕು, ಪಾಪ್ಕಾರ್ನ್ ಹಾಕು.
ಆಯಿತು.
ಚಿಕನ್ ಇಡೋಣ ಇಲ್ಲಿ, ಪಾಪ್ಕಾರ್ನ್ ಹಾಕು.
ಎಲ್ಲಿ ಪಾಪ್ಕಾರ್ನ್ ಅಮ್ಮ?
ಏನು ಅಷ್ಟೇ, ಎರಡೇ ಹಾಕು. ಆಯ್ತು ಬಿಡು,
ಲಾಸ್ಟ್.
ಹಾಕಲ್ಲ ಹಾಕ, ಆಯ್ತಲ್ಲ.
ಹ್ಞೂ.
ಚಿಕನ್ ಹಾಕು.
ನಮಗೆ ಕ್ರಿಸ್ಪಿನೆಸ್ ಬೇಕಲ್ಲಮ್ಮ.
ಏನು ಬೇಡ, ಬಿಸಿ ಇದ್ರೆ ಸಾಕು. ಚಿಂಟುಗೆ ಹಾಲು ಇಟ್ಟಿದ್ದೀನಿ, ಈ ಕಡೆ ಚಿಕನ್ ಇಟ್ಟಿದ್ದೀನಿ.
ಚಿಕನ್ ಏನು ಅನ್ಕೊಂಡಿದ್ಯಾ
ನಾನು ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ತೊಗೊಂಡಿದ್ದೀನಿ ಗೈಸ್.
ನೀನ್? ಚಿಕನ್ ಏನು ಅನ್ಕೊಂಡಿದ್ಯಾ ಅಮ್ಮ?
ಇದ್ರಲ್ಲಿ ಸ್ವಲ್ಪ ಹಾಲು ಮಿಕ್ಕತ್ತೆ, ಎರಡು ಸೇರಿಸಿ ಹಾಕ್ಕೊಳ್ಳೋಣ ಅಂತ. ಚಿಂಟುಗೆ ಸ್ನ್ಯಾಕ್ಸ್ ಕೊಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಜುಮ್ ಅಂತ ರೆಸ್ಟ್ ತೊಗೋತೀನಿ.
ರೆಸ್ಟಾ?
ಎಸ್, ರೆಸ್ಟು ಅಂದರೆ ಮಲ್ಕೊಂಬಿಡೋದು ಗೈಸ್ ನಾನು.
ರೆಸ್ಟ್ ತಗೋ. ಅದೇ ಹಂಗಾದ್ರೆ ಓಡಿಸ್ಕೊತೀಯ, ನಿದ್ದೆ ಮಾಡೋದಿಲ್ಲ.
ಚಿಂಟು ನನಗೆ ಎದ್ದೋಳ್ಸಿ ಎದ್ದೋಳ್ಸಿ ಸಾಕಾಗತ್ತೆ. ನಾನು ಮಲ್ಕೊಂಡ್ಬಿಡ್ತೀನಿ, ನನ್ನ ಕೈಲಿ ಆಗಲ್ಲ ಕೆಲಸ ಮಾಡಿ ಮಾಡಿ. ದಿನಾ ಒಂದೊಂದು ಕೆಲಸ ಮಾಡ್ತೀನಿ ಎಕ್ಸ್ಟ್ರಾ.
ಏಯ್,
ಐಬ್ರೋಸ್ ನೋಡಿ ಗೈಸ್, ಬೆಳೀತಾನೆ ಇಲ್ಲ. ಈ ಕಡೆ ಜಾಸ್ತಿ ಬೆಳೆದಿದೆ, ಈ ಕಡೆ ಜಾಸ್ತಿ ಬೆಳೆದಿಲ್ಲ. ಯಾಕೆ ಈ ಕಡೆಗೇನು ಫುಡ್ ಕೊಟ್ಟಿಲ್ವಾ ನಾನು? ನಾನು ಎಲ್ಲರ ಥರ ಚೆನ್ನಾಗಿ ಖರ್ಚು ಮಾಡಬೇಕಿತ್ತು ಗೈಸ್. ಎಲ್ಲರ ಥರ ಅಂದ್ಬಿಟ್ಟು ನಾನೇನು ಕಂಡಮ್ ಮಾಡ್ತಾ ಇಲ್ಲ, ಬಟ್ ಫ್ಯೂ ಗರ್ಲ್ಸ್ ಏನು ಗೊತ್ತಾ, ತುಂಬ ಚೆನ್ನಾಗಿ ಸೆಲ್ಫ್ what care ಮಾಡ್ಕೊತಾರೆ ಎಲ್ಲ ಪ್ರತಿಯೊಂದೂ. ಪ್ರತಿ ತಿಂಗಳೂ ಫೇಶಿಯಲ್ ಮಾಡಿಸೋದು, ಕ್ಲೆನ್ಸಿಂಗ್ ಮಾಡಿಸೋದು, ಏನೇನೋ ಮಾಡ್ತಾರೆ. ಫುಲ್ ಬಾಡಿ ಕ್ಲೀನು ಹಾಗೆ ಹೀಗೆ ಅಂದ್ಕೊಂಡು. ನಾವೇನೂ ಮಾಡಲ್ಲ, ಅದಕ್ಕೆ ನಮಗೆ ಹಿಂಗೆ. ಚೆನ್ನಾಗಿ ಕತ್ರಿ ಹಾಕಬೇಕು. ಮಂತ್ಲಿ ನಮಗೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಖರ್ಚಾಗಬೇಕು ಸೆಲ್ಫ್ ಕೇರಿಗೆ. ಹಾಗೆ ಇದ್ರಷ್ಟೇ ಅವ್ರಿಗೆಲ್ಲ ಬುದ್ಧಿ ಬರೋದು. ನಾವೇನು ಮಾಡ್ಸಲ್ಲ ಅಲ್ಲ, ಪಾಪ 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 ಛೇ ಇದಿದ್ರೆ ಏನಕ್ಕಾದ್ರು ಬೇರೆದಕ್ಕಾಗತ್ತೆ ಅಂತ ಅನ್ಕೋತೀವಿ ಅಲ್ಲ, ಅದೇ ನಾವು ಮಾಡೋ ತಪ್ಪು, the basic ತಪ್ಪು.
ಇಪ್ಪತ್ತ್ ಮೂವತ್ತು ಸಾವಿರ ಹಾಕೋದ್ಕಿಂತ ಒಂದು ಗ್ರಾಮ್ ಚಿನ್ನ ತಗೊಬಿಡು.
ಅದೇ ಬೇಸಿಕ್ ತಪ್ಪು ಮಾಡೋದು ನಾವು.
ಮುಂದೆ ಹೋಗಿ ಸ್ವಲ್ಪ.
ಗೈಸ್, ನನಗೆ ರಿಲಯನ್ಸಿಂದ ಕಾಲ್ ಬಂದಿತ್ತು, ರಿಲಯನ್ಸ್ ಟ್ರೆಂಡಿಂದ ಫಿಫ್ಟಿ ಪರ್ಸೆಂಟ್ ಆಫ್ ನಡೀತಾ ಇದೆಯಂತೆ ನೋಡಿ ಯಾರಾದರೂ ಹೋಗೋದಾದರೆ. ಆ್ಯಂಡ್ ಜಾಯ್ ಆಲುಕ್ಕಾಸ್ ಅಂತೂ ಕಾಲ್ ಬರ್ತಾನೆ ಇರುತ್ತೆ. ಅಲ್ಲೂ ಏನೋ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸಲ್ಲಿ ಕಡೌನ್ ಇದೆಯಂತೆ. So anyone can visit, ದುಡ್ಡಿರೋರು.
ಕುಕ್ತು ಕುಕ್ತು.
ಅಳುಕ್ತು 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 ಹೋಗ್ತು, ಆಫ್ ಮಾಡಿದೆ.
ಕಮಂಗಿ.
ಏನೋ ನೋಡಿ ಗೈಸ್, ಕಮ್ಮಂಗಿ ಅಂತ ಬೈತಾ ಇದ್ದಾನೆ.
ಕಮಂಗಿ.
ಗೈಸ್ ನೋಡಿ, ಚಿಂಟು ಹಾಕೊಂಡಿದ್ದಾನಲ್ಲ, ಅದು ಅವ್ರ ಪಪ್ಪ. ಅದು ಅವ್ರ ಪಪ್ಪ ತಗೊಂಡ ಸ್ಟೈಲಾಗಿ ಅದನ್ನ ನಾನು ಹಾಕೊಂಡೆ. ಆಮೇಲೆ ಈಗ ಚಿಂಟು ಹಾಕೋತಾ ಇದ್ದಾನೆ. ಗೈಸ್ ಹಾಂ
ಕಾಫಿ ದೊಡ್ಡದಲ್ಲಿ ಕೊಡು ಅಂದಿದ್ದೆ, ಈಗ ನೀನ್ ಅದ್ರಲ್ಲೆಲ್ಲ ಕೊಡ್ತಾ ಇದ್ಯಾ? ನಾನ್ ಕುಡಿಯಲ್ಲ.
ನೋಡಿ ಗೈಸ್, ಅವ್ನಿಗೆ ಈ ಲೋಟದಲ್ಲಿ ಬೇಕಂತೆ, ಬನ್ನಿ ಕೊಟ್ಬಿಡೋಣ ಈ ಲೋಟದಲ್ಲಿ.
ಅದ್ರಲ್ಲೂ ಫುಲ್ ಇರಬಾರ್ದು.
ಏಕೆ?
ಅದ್ರಲ್ಲಿ ಒಂಚೂರ್ ಕಾಲ್ ಭಾಗ ಕಮ್ಮಿ ಇರ್ಬೇಕು.
ಹಾಂ ಬಂದ್ಬಿಡು.
ನೀನು ನೀನ್ ನಾರ್ಮಲ್ ಇದ್ರಲ್ಲಿ ಕುಡಿತೀಯಲ್ಲ ಸ್ವಲ್ಪ, ಅಷ್ಟು ಅದ್ರಲ್ಲಿ ಕುಡಿದ್ಬಿಟ್ಟು ಕೊಡ್ಬೇಕು. ಇಲ್ಲ ಅಂದ್ರೆ ಸರಿ ಇರಲ್ಲ, ಕುಡೋದಿಲ್ಲ ನಾನು.
ಹ್ಞೂ ಕೂಡ್ಬೇಡ ನೀನು, ಕೂಡಿ.
ಇದೇ ಮಾತು.
ಹ್ಞೂ
ಆಯ್ತು, ಕುಡಿಯೋದೇ ಇಲ್ಲ ನಾನು.
ನೋಡಿ ಗೈಸ್, ಚಿಂಟು ಆಲ್ ರೆಡಿ ಆಯಿತು. ಇದಿಷ್ಟು ಬೇಡವಂತೆ ಅವನಿಗೆ, ನಾನು ಕುಡ್ಕೋತೀನಿ.
ಯಾಕಮ್ಮ you need
ನನಗೂ ಕಾಫಿ ಆಗ್ತಾ ಇದೆ,
Yeah, I bought a Ferrari.
ಖಾಲಿ. ನಾನಿದೇ ಲೋಟ ಸೋರಿಸ್ಕೋತೀನಿ.
I bought a Ferrari. I bought a Ferrari.
Okay, what's the big deal in that? Just keep quiet. Why do you make so much noise?
ಛೀ. ಹೋಗಿ ಹೋಗಿ ಅಂತ ಕಮಂಗಿ ಹತ್ರ ಇರ್ತೀನಲ್ಲ ನಾನು. ನಾನು ನನ್ನ ತಲೆ ಹೊಡ್ಕೋಬೇಕು.
ಹೊಡ್ಕೊ, ಜೋರಾಗಿ ಹೊಡ್ಕೊ.
ಹೊಡಿಬಾ. ಆಫ್ ಮಾಡಮ್ಮ, ಸ್ಟೀಮರ್ ಆಫ್ ಮಾಡಮ್ಮ.
ಸ್ಟೀಮರ್ ಆಗಲೇ ಆಫ್ ಮಾಡ್ದೆ ಕಣೋ, ಏನು ತಲೆ ಕೆಟ್ಟಿದೆ ನಿನಗೆ?
ಹಂಗ? ಸಾರಿ ಸಾರಿ, ಗೊತ್ತಿರ್ಲಿಲ್ಲ ಅದಕ್ಕೆ.
ಹಾ, ನಿನ್ಗೇನು ಗೊತ್ತಿರಲ್ಲ, ನಿನಗೆ ಬರೀ ಕಾರ್ ತಗೊಳ್ಳೋದು ಮಾರೋದೊಂದು ಗೊತ್ತಷ್ಟೇ.
ಏ
ಹೋಗು ಓದ್ಕೋ ಹೋಗೋ, ಹಾಲು ಕುಡಿದ್ಬಿಟ್ಟು.
ಏ ಓ ದೇವ್ರೇ.
Strong coffee ready. ಬನ್ನಿ ಸೋರಿಸ್ಕೊಳ್ಳೋಣ.
ತಗೋ.
ಏಯ್, ನೆಟ್ಟಾಗ ಮಾತಾಡು.
ತಗೊಳ.
ಕುಡಿಯಲ್ಲ.
ಏಯ್.
ಏನು?
ತಗೋ.
ನೆಟ್ಟು ಮಾತಾಡು.
ಚಿನ್ನಮ್ಮ, ಮುದ್ದು ಪುಟ, ತಗೋ ಪುಟ. ಜಾನ ಮರಿಯಲ್ಲಮ್ಮ, ತಗೋಮ್ಮ.
ಇಷ್ಟು ಚಿಕ್ಕ ಲೋಟದಲ್ಲಿ ಯಾರು ಹೇಳಿದ್ ಕೊಡಕ್ಕೆ? ಕುಡಿಯಕ್ಕೆ.
ಎಲ್ಲ ಕ್ಯಾಪ್ಚರ್ ಆಗಿದೆ, ಯಾರು ಹೇಳಿದ್ದು ಯಾರು ಬಿಟ್ಟಿದ್ದು ಅಂತ ಎಲ್ಲ ಸಾಕ್ಷಿ ಸಾಕ್ಷಿ ಇದೆ. ಎಷ್ಟು ಡ್ರಾಮಾ ಆಡ್ತಾನೆ ಅಂತ. ದೊಡ್ಡ ದೊಡ್ಡ ಲೋಟದಲ್ಲಿ ಕೊಟ್ರೆ ಚಿಕ್ಕ ಲೋಟ ಅಂತಾನೆ, ಚಿಕ್ಕ ಲೋಟ ಕೊಟ್ರೆ ದೊಡ್ಡ ಲೋಟ ಅಂತಾನೆ.
ನೀನ್ ಯಾಕೆ ದೊಡ್ಡ ಲೋಟದಲ್ಲಿ ಕುಡಿತಿದ್ಯಾ?
ನೀನ್ ದೊಡ್ಡ ಲೋಟದಲ್ಲಿ ಬೇಡ ಅಂದ್ಯಲ್ಲ.
ಮೋಸ ಮಾಡ್ತಿದ್ಯಾ ನೀನಂತೂ.
ಹ್ಮ್
ಮೋಸ. ಅಯ್ಯೋ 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 ಅಯ್ಯೋ,
ಬಿಸಿ ಇದೆ ಗೈಸ್. ದೊಡ್ಡ ಲೋಟ ಗೊತ್ತಾಗ್ಲಿಲ್ಲ, ಟಬಕ್ ಅಂತ ಕುಡಿದ್ಬಿಟ್ಟೆ.
ಟಬಕ್ ಅನ್ಸುತ್ತಿಸ್ಕೊಬಿಟ್ಟೆ.
ಕುಡಿಯಾ.
ತಡಿಯ.
ಚಿಕನ್ ತಿನ್ನೋಣ, ಕುಡಿಯೋ.
ಚಿಕನ್ ತಿನ್ನದ ಕುಡಿ.
ಕುಡಿ.
ನೀನ್ ಕುಡಿ, ನಾನೇನಿಲ್ಲ. ನಿನ್ಗೆ ಗೊತ್ತೂ ಆಗಲ್ಲ ನಾನು ಕುಡಿಯೋ ಸ್ಪೀಡಲ್ಲಿ.
Strong coffee.
ಉಪ್ಪಿನ ಎಲ್ಲ ಎಲ್ಲ ಮೆತ್ತಗಾಗುತ್ತೆ.
ಹೇ, ಸಾಫ್ಟ್ ಚಿಕನ್.
ಏ, ಏನು ತಿಂತೀಯೋ ಸಾಫ್ಟ್ ಚಿಕನ್ನ?
ಬಿಸಿ ಬಿಸಿ ಇದ್ರೆ ಆಯ್ತು ತಗೋ. ಇನ್ನು ಯಾವತ್ತೂ ತರಿಸ್ಕೋಬೇಡ ಚಿಂಟು.
ನಾನು ಯಾವತ್ತೂ ತರ್ಸ್
ಟೂ ಮಚ್ ತಿಂದು ತಿಂದು ಸಾಕಾಯ್ತಲ್ಲ. ಈ ಕೆ ಎಫ್ ಸಿ ಅಂದರೆ ವ್ಯಾಕ್ ಅನ್ನೋ ಥರ ಆಗಿದೆ. ಏನು ಡಾಮಿನೋಸ್ ಪಿಜ್ಜಾ ಅಂದ್ರೆ ವ್ಯಾಕ್ ಅನ್ನೋ ಥರ ಆಗಿದೆ.
ಇಲ್ಲ, ನನಗೆ ನಂಗೆ ಆಗಿಲ್ಲಪ್ಪ. ನನಗೆ ಬಿಸಿ ಬಿಸಿದು ಕ್ರಿಸ್ಪಿ ಕ್ರಿಸ್ಪಿ ಇದ್ದರೆ ಯಾಕೂ ಇಲ್ಲ ವಾಕೂ ಇಲ್ಲ.
ಥೂ, ನಿನ್ನ ಜನ್ಮಕ್ಕಿಷ್ಟು. ಹ್ಞೂ
ಬೇಕಾದ್ರೆ ಇನ್ನೂ ಒಂದೆರಡು ಸತಿ ತಿನ್ಬೋದು ನಾನು. I am very strong enough to eat it.
ಹ್ಞೂ ಹ್ಞೂ ಎಲ್ಲ ಕ್ರಿಸ್ಪ್ ತಿಂದರೆ ನಾವು ಸಾಫ್ಟ್ ತಿಂತಾ ಇದೀವಿ. ಇದು ಮೊಮೋಸ್ ಥರ,
ನಂಗೆ ಇಷ್ಟ ಆಗಲ್ಲ ಅಮ್ಮ ನಾನು.
ಮೊಮೋಸ್ ಥರನೇ ಇದೆ. ಸಾಸ್ ಹಾಕೊಂಡು ತಿನ್ನೋದಾ? ಸಿಜ್ವಾನ್ ಇದೆ, ಇಲ್ಲೇ ಕುತ್ಕೊಂಡು ತಿನ್ನೋಣ.
ಹಾಕು. ನಾನು ಹಾಲಿಗೆ ಹೋಗ್ತೀನಿ.
ಯಾಕೆ?
ನಮ್ಮ ಅಮ್ಮನ ಜೊತೆ.
ಅದಕ್ಕೆ ಪಾಪ್ಕಾರ್ನ್ ಹಾಕು. ಗೈಸ್, ಎಲ್ಲದಕ್ಕೂ ಮುತ್ತಿಡ್ತಾವನೆ ಚಿಂಟು ಪಿಂಟು. ಯಮ್ಮಿ ಯಮ್ಮಿ, ಬನ್ನಿ ತಿನ್ನೋಣ ಬಿಸಿ ಬಿಸಿ ಇದು.
ನಿಜ ಹೇಳ್ತೀನಿ ಗೈಸ್, ಮಕ್ಕಳು ಮುಖ ನೋಡಿಕೊಂಡು ಎಲ್ಲನೂ ಮರಿಬೋದು. ಅವ್ರ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಏನೋ ಒಂದು ಕಿತಾಪತಿ ಮಾಡಿಕೊಂಡು ಇರೋ ಕಷ್ಟ ನೋವುಗಳು ಎಲ್ಲನೂ ಮರ್ತೋಗ್ಬಿಡ್ಬೋದು. ಸೊ ನನ್ನ ಮಗನೇ ನನಗೆ ಮೆಡಿಸಿನ್ ಅನಿಸತ್ತೆ ಹಾನೆಸ್ಟಾಗಿ ಹೇಳಬೇಕು ಅಂದರೆ. That's why I love my son is so much. ಅವನಿಲ್ಲ ಅಂದರೆ ನಾನಿಲ್ಲ.
ತಿಂದಿದ್ದು ಎಲ್ಲ ಆಯಿತು, ಕಾಫಿ ಸಹ ಆಯಿತು. ಚಿಂಟು ಇನ್ನೂ ತಿಂತಾ ಇದ್ದಾನೆ. ಅಮ್ಮ ನಾನು ತಿಂದು ಬರೋ ಅಷ್ಟೊತ್ತಿಗೆ ನೀನು ಸ್ನಾನ ಮಾಡ್ಕೊಂಡಿರ್ಬೇಕು ಅಂತ ಹೇಳಿದ್ದಾನೆ. ಸೊ ನಾನೀಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಮಳೆ ಎಷ್ಟು ಜೋರು ಬರ್ತಾ ಇದೆ ಗೊತ್ತಾ? ಹೆವಿ ಮಳೆ ಬರ್ತಾ ಇದೆ. ತೋರಿಸ್ತೀನಿ. ಇವತ್ತಿನ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. New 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 viewers ಆಯಿತಾ? ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Oh my god, ನಾನು ನಿಮಗೆ ಜುಳು ಜುಳು ದಿನ ತೋರಿಸ್ತೀನಿ ಅಂತೀನಿ, ಮತ್ತೆ ಹೋಗುತ್ತೆ. Tomorrow for definitely.